Darshan ಭೇಟಿಗೆ ಬಂದ ವಯೋವೃದ್ಧೆ, ಪರಪ್ಪನ ಅಗ್ರಹಾರ ಜೈಲು ಬಳಿ ಆಗಮಿಸಿರುವಂತಹ ಅಜ್ಜಿ. ಹುಬ್ಬಳ್ಳಿಯಿಂದ ಆಗಮಿಸಿದ್ದ ಅಜ್ಜಿ ರಾಜೇಶ್ವರಿ ಜೈಲು ಬಳಿ ಬಂದು ದರ್ಶನ್ ಭೇಟಿಯಾಗಬೇಕು ಅಂತ ಅಳಲು. ತುಂಬಾ ದೂರದಿಂದ ಬಂದಿದ್ದೇನೆ, ನನ್ನನ್ನು ಭೇಟಿಯಾಗಲು ಬಿಡಿ ಎಂದು ಹೇಳಿದ ಅಜ್ಜಿ. ಪರಪ್ಪನ ಅಗ್ರಹಾರ ಜೈಲಿನ ಚೆಕ್ಪೋಸ್ಟ್ ಬಳಿ ಕೇಳುತ್ತಿರುವ ಅಜ್ಜಿ, ಎರಡು ಬಾರಿ ದರ್ಶನ್ ಅವರನ್ನ ನಾನು ಭೇಟಿ ಆಗಿದ್ದೇನೆ, ಅವನು ತಪ್ಪು ಮಾಡಿದ್ದಾನೆ, ಆದ್ರೆ ಶಿಕ್ಷೆ ಕೊಡಬೇಡಿ, ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ, ಅವನು ಕೂಡ ಮಾಡಿದ್ದಾನೆ, ನಾನು ದೂರದಿಂದ ಬಸ್ಸಿನಲ್ಲಿ ಬಂದಿದ್ದೇನೆ. News eighty one Kannada ವಾಹಿನಿಗೆ ಅಜ್ಜಿ ರಾಜಿ ಹೇಳಿಕೆ ಕೊಟ್ಟಿದ್ದಾರೆ.
ಹೋಗಜ್ಜಿ, ಬಿಡಲ್ಲ.
ಹೋಗಿ ಬಂದು ಏನ್ ಫಾಯ್ದಾ ಆಗ್ತಾನ ಅಂದ.
ಅಲ್ಲ, ಅವ್ನು ನೋಡಕ್ ಇಷ್ಟ ಇಲ್ವಲ್ಲ, ದರ್ಶನ ನೋಡಲ್ಲ ಅಂತ ಇದ್ದಾನಲ್ವಾ? ಅವ್ರು ನೋಡಕ್ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳ್ತಾನೆ, ಯಾರನ್ನು ಕಳಿಸ್ಬೇಡಿ ಅಂತ ದರ್ಶನ ಹೇಳ್ತಾ ಇದ್ದಾನಲ್ವಾ? ಮತ್ತೆ ಹೆಂಗೆ ಇದ್ದಾನ?
ನೋಡು, ವೇಸ್ಟ್ ಆಯ್ತು ನಮ್ದು, ರೊಕ್ಕ ಹಾಳಾಗ್ಬಿಟ್ಟವು, ಬಂದಿದ್ದು ಹಾಳಾಗಿದ್ದಿ. ಈಗ ಹುಬ್ಳಿಗೆ ಹೋಗ್ಬೇಕು ಅಂತ ಹೇಳಬೇಕು. ಏನ್ ಮಾಡ್ಲಿ ನಾ ಅಜ್ಜಿ ಸಾಯ್ಲಿ ಮತ್ತ ಸಾಯ್ಲಿ?
ಸಾಯ್ದೆ ಯಾಕಜ್ಜಿ? ಯಾಕೆ ಹಂಗೆಲ್ಲ ಮಾಡ್ಬಾರ್ದು.
ಇಲ್ಲ, ನಾನ್ ನೋಡ್ಬೇಕು ಅವಾಗೆ, ನಮ್ಗೆ ಇಷ್ಟ ಐತಿ ಅವ, ಬಿಡ್ಬೇಕು ಅಜ್ಜಿಗೆ.
ಈ ಕಡೆ ಬಾ ಅಜ್ಜಿ, ಈ ಕಡೆ ಬಾ ತಾತ, ಈ ಕಡೆ ಬಾ.
ಬರ್ತಡೆಗೆ ಹೋಗಿ ಬಂದೀನಿ, ಮಾತಾಡಿ ಬಂದೀನಿ ನಾನು. ಅವ ಹಂಗ ಇಷ್ಟ ಇಲ್ಲ ಅಜ್ಜಿ ದರ್ಶನ್ಗೆ. ಅಭಿಮಾನಿ ನಾನು, ಫಿಲಿಮ್ ಭಾಳ ನೋಡ್ತೀನಿ. ಬುಲ್ ಬುಲ್ ಮಾತಾಡಂಗಿಲ್ಲ ಅದು ನೋಡೀನಿ, ಗುಂದಾಣ ನೋಡೀನಿ, ಎಲ್ಲ ಪಿಕ್ಚರ್ ನೋಡಿ ನಾನು. ಈಗ ಬೇಡ ಯಾಕಂದವ ನನಗೆ ಅಜ್ಜಿಗೆ ತಪ್ಪವ ಅವ್ರು ಮಾಡ, ನಾವು ಅಜ್ಜಿ ಏನ್ ಮಾಡ್ತಾಳ, ನಾವು ಮಾಡಂತೇನೆ ಅವ್ರಿಗೆ. ಚಲೋ ಇರ್ರಿ ಮಕ್ಕಳೇ ಅಂತಿ, ಚೆನ್ನಾಗಿರ್ರಿ ಅಂತ ಹೇಳಿದ್ರೆ ನಮ್ಮ ಮಾತು ಯಾರು ಕೇಳಂಗಿಲ್ಲ. ದೇವರ ಕೇಳ್ತಾನೆ ನನ್ನ ಮಾತು. ಅಷ್ಟು ಇಷ್ಟ ನನ್ಗೆ, ಅಷ್ಟು ಗುಣ ನನ್ಗೆ. ಹುಬ್ಳಿ ರಾಜ್ ದೂರದಿಂದ ಬಂದಿ ಅಜ್ಜಿ, ಮೊದ್ಲ ಬಂದೀನಿ ಅಂತಾಳ ಹುಡುಗಿ ಬುಲ್ಬುಲಿ.
ನಾನ್ ನಾನ್ ನೋಡಕ್ ಒಳ್ಳೆ ಹುಡ್ಗ ಅಲ್ಲ ಅಂತ ನೀನೇ ಹೇಳ್ತೆ.
ಒಳ್ಳೆ ಹುಡುಗ ಅಲ್ಲ ಅವ ಅಂತಾನ ದರ್ಶನ, ಒಳ್ಳೆ ಹುಡುಗಿ ಅಲ್ಲ ಆ ಹುಡುಗಿನ ಅಂತಾಳ.
ನಾನು ಒಳ್ಳೆ ಹುಡ್ಗ.
ಏನ್ ಒಳ್ಳೆ ಮಾ ಭಾಳ ಕಷ್ಟ.
ಹೌದಾ?
ಎಲ್ಲ ಪಿಕ್ಚರ್ ನೋಡೀನಿ, ಏನ್ ಮಾಡ್ಬೇಕು, ಅವಂದು ಇಷ್ಟ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.